ನಮಸ್ಕಾರ ಶರಣು ಶರಣಾರ್ಥಿಗಳು. ನಾವು ಇವತ್ತು ಸಮೋಸ ಮಾಡೀವಿ ನೋಡ್ರಿ. ಸಮೋಸಾಕ ಗೋಧಿ ಹಿಟ್ಟಿನಾಗ ಅಜವಾಯನ, ಎಣ್ಣೆ, ಉಪ್ಪು ಹಾಕಿ ಗಟ್ಟಿಗೆ ನಾದಿಟ್ಕೋಬೇಕು. ಬಟಾಟೆನ ಕುದಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶರ್ ಇರಲಿಲ್ಲ ಅಂದ್ರೆ ಕಡ್ಗೋಲು ಉಪಯೋಗಿಸಿ ನೋಡ್ರಿ. ನಾವು ಆ ಕುದಿಸಿದ್ದನ್ನು ಒಂದು ಸೈಡ್ ಇಟ್ಟು ಇನ್ನೊಂದು ಕಡೆ ಒಗ್ಗರಣೆ ಹಾಕಬೇಕು. ಆ ಎಣ್ಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಗೂ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ಬೇಕು ನೋಡ್ರಿ. ಅದು ಭಾರಿ ರುಚಿ ಆಕತಿ. ಆ ಹಸಿಮೆಣ್ಸಿನ್ಕಾಯಿನ ಜಜ್ಜಿ ಹಾಕಿ ನಂತರ ಅರ್ಶಿಣ ಪುಡಿ ಹಾಕಿರಿ. ಅರ್ಶಿಣ ಪುಡಿ ಹಾಕಿದ ನಂತರ ಸ್ವಲ್ಪ ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ನಂತರ ಸ್ವಲ್ಪ ಚಾಟ್ ಮಸಾಲ ಮತ್ತು ಗರಂ ಮಸಾಲ, ಇಲ್ಲ ಮೆಣಸಿನ್ಕಾಯಿ ಖಾರ ಇಲ್ಲ ಅಂದ್ರೆ ನೀವು ಒಣ ಖಾರದ ಪುಡಿನೂ ಹಾಕೋಬೋದು ಇದಕ್ಕೆ. ಅದೆಲ್ಲ ಬೆಂದ ನಂತರ ಇದನ್ನು ಹಿಚಕಿದ ಬಟಾಟೆ ಒಳಗೆ ಹಾಕಿ ಎಲ್ಲವನ್ನು ಒಂದು ಹದಕ್ಕೆ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿದ ನಂತರ ರುಚಿ ನೋಡಿ, ರುಚಿಗೆ ತಕ್ಕಷ್ಟು ನಿಮಗೆ ಸಿಹಿ ಬೇಕಂದ್ರೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. ನಂತರ ನಾದಿದ ಹಿಟ್ಟನ್ನು ಈ ರೀತಿ ಉರುಳಿ ಮಾಡಿ ಆ ಎಲೆ ಲಟ್ಟಿಸಿ ಎರಡು ಭಾಗ ಮಾಡಿ, ಈ ತುಂಬೋ ವಿಧಾನ ಸ್ವಲ್ಪ ಬೇರೆ ಇರ್ತೈತೆ ನೋಡಿರಿ. ಈ ರೀತಿ ನಡ್ಬರ್ಕ ಕತ್ತರಿಸಿ ಈ ರೀತಿ ತುಂಬಬೇಕು. ತುಂಬಿದ ನಂತರ ನೀವು ಹುಡುಗರಿಗೆ ಇನ್ನಷ್ಟು ಚಂದ ಕಾಣಿಸ್ಬೇಕು ಅಂದ್ರೆ ಎಲೆ ದಂಡೆಯನ್ನು ಮುರುಗಿ ಮುರುಗಿಯಾಗಿ ತಿರುಗಿಸ್ಬೇಕು, ಇನ್ನೂ ಚಂದ ಕಾಣಿಸ್ತೈತಿ. ಆ ಎಲೆಯೊಳಗೆ ಬಟಾಟೆ ತುಂಬಿದ ನಂತರ ನೀವು ಬೇಕಾದ್ರೆ ಅದಕ್ಕೆ ನೀರು ಹತ್ಬೋದು. ಗಟ್ಟಿಯಾಗಿ ಒತ್ತಬೇಕು ಅಂದರೆ ಎಣ್ಣೆ ಒಳಗೆ ಒಡೆಯಂಗಿಲ್ಲ ಅದು. ಸಮೋಸ ಭಾಳ ರುಚಿಯಾಗಿರ್ತಾವೆ. ಅಜ್ವಾನ, ಖಾರ ಮತ್ತು ನಿಂಬೆ ಹುಳಿ ಸ್ವಲ್ಪ ಹಿಂಡ್ಕೋಬೇಕು ನೀವು ಅದಕ್ಕೆ, ಇನ್ನೂ ರುಚಿ ರುಚಿಯಾಗಿರ್ತೈತಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಇಲ್ಲ ಭಾಳ ಐತೆ ಮಾಡೋದು ಅಂದ್ರೆ ಈ ರೀತಿ ಚಪಾತಿಯಾಗಿ ಲಟ್ಟಿಸಿ ಏಕಕಾಲಕ್ಕೆ 4 ಎಲೆಗಳನ್ನು ಮಾಡ್ಕೋಬೋದು. ಮಾಡಿದ ನಂತರ ಏನು ಮಾಡಬೇಕು, ಸ್ವಲ್ಪ ಕಾದ ಎಣ್ಣೆ ಒಳಗೆ ಆ ಸಮೋಸಗಳನ್ನು ಕರಿಬೇಕು. ಕರಿದ ನಂತರ ನೀವು ಬೇಕಾದ್ರೆ ಕೊಬ್ಬರಿ ಚಟ್ನಿ ಜೊತೆಗೂ ತಿನ್ಬೋದು, ಚಿಲ್ಲಿ ಸಾಸು, ಟೊಮೆಟೊ ಕೆಚಪ್ ಜೊತೆಗೂ ರುಚಿ ನೋಡ್ಬೋದು. ಒಂದು ಸಲ ನೀವು ಮನ್ಯಾಗ ಮಾಡಿ ನೋಡಿರಿ, ಸಮೋಸ ಮಸ್ತ್ ಆಗ್ತಾವೆ. ಹೊರಗೆ ಮಾಡಿದ್ರಕ್ಕಿಂತನೂ ಭಾರಿ ರುಚಿ ಇರ್ತಾವೆ ನೋಡಿರಿ. ಒಂದು ಸಲ ಮಾಡಿ ನೋಡಿರಿ, ರುಚಿ ನೋಡಿರಿ. ಸಮೋಸ ಮನೆಯಲ್ಲೇ ಮಾಡಿದ ಸಮೋಸ ಕೊಬ್ಬರಿ ಚಟ್ನಿ ಜೊತೆಗೆ ಸವಿಯಲು ಸಿದ್ಧಾಗ್ಯಾವು. ನೀವು ಮಾಡಿ ನೋಡಿರಿ. ಮಾಡಿದ ನಂತರ ಕಮೆಂಟ್ ಮಾಡಿ. ಧನ್ಯವಾದಗಳು.